ಅಕ್ಕ ನಮಸ್ಕಾರ. ನೀವೆಲ್ಲಿ ಹತ್ತಿದ್ದು?
ನಾವು ಬಂಡಿಕಾಳಮ್ಮ ದೇವಸ್ಥಾನ.
ಬಂಡಿ ಮಹಾಕಾಳಮ್ಮ ಟೆಂಪಲ್ ಇಂದ ಕಾಮಾಕ್ಷಿ ಪಾಳ್ಯನಾ? ನಿಮಗೆ ಮೂರು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಹೇಳಿದ್ರೆ ಫ್ರೀಯಾಗಿ ಉಚಿತವಾಗಿ ಕರ್ಕೊಂಡು ಬಿಡ್ತೀನಿ. ಕೇಳ ಪ್ರಶ್ನೆ? ನಮ್ಮ ಕನ್ನಡದ ಮೊದಲ ಶಾಸನ ಯಾವುದು?
ಪುಲಿಕೇಶಿನ, ಇಮ್ಮಡಿ ಪುಲಿಕೇಶಿ.
ತಪ್ಪು ತಪ್ಪು. ಹಲ್ಮಿಡಿ ಶಾಸನ.
ಹಲ್ಮಿಡಿ.
ಇನ್ನೂ ಒಂದು ಪ್ರಶ್ನೆ. ನಮ್ಮ ಈಗ ಕರ್ನಾಟಕ ಅಂತ ಕರೀತಾ ಇದಾರೆ, ಮೊದಲು ಹಿಂದೆ ಏನ್ ಹೆಸರು ಅಂತ ಕರೀತಾ ಇದ್ರು?
ಕರ್ನಾಟಕನ ಅಥವಾ ಬೆಂಗಳೂರು ಮಾತ್ರನಾ?
ಕರ್ನಾಟಕ ಪೂರ್ತಿ.
ಕರ್ನಾಟಕನ ಹಿಂದೆ ಏನಂತ ಕರಿತಾ ಇದ್ರು?
ಮೈಸೂರು ರಾಜ್ಯ ಅಂತ ಕರೀತಾರೆ.
ಮೈಸೂರು ಪ್ರಾಂತ್ಯ ಅಂತ ಕರೀತಾ ಇದ್ರು. ಕರೆಕ್ಟ್ ಆಗಿದೆ. ಎಷ್ಟನೇ ಇಸ್ವಿಯಿಂದ ಕರ್ನಾಟಕ ಅಂತ ಕರೀತಾ ಇದ್ದಾರೆ?
ಗೊತ್ತಿಲ್ಲ, ಐಡಿಯಾ ಇಲ್ಲ.
1973.
73, 73.
ನೋಡ್ರ, ಎರಡು ಪ್ರಶ್ನೆ ರಾಂಗ್ ಮಾಡಿದೀರಾ, ಈಗ ಕಾಸು ಕೊಡ್ಬೇಕು.
ಆಯ್ತು.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ದೇವಿಕಾ.
ದೇವಿಕಾ ಅವರೇ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಾ, ದೇವಿಕಾ.
ದೇವಿಕಾ ಅವರೇ, ಎಲ್ಲಿ ನಿಮ್ದು ಹತ್ತಿರೋದು? ನೀವು ಹತ್ತಿರೋದು ಎಲ್ಲಿ?
ಶ್ರೀನಗರ.
ಶ್ರೀನಗರ. ನಿಮ್ದು ಡ್ರಾಪ್ ಎಲ್ಲಿಗೆ?
Victoria hospital.
Victoria hospital. ನೋಡಿ, ನಾನೊಂದು ಮೂರು ಪ್ರಶ್ನೆ ಕೇಳ್ತೀನಿ ಕನ್ನಡದ ಬಗ್ಗೆ. ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನಿಮ್ಮನ್ನ ಉಚಿತವಾಗಿ ಕರ್ಕೊಂಡು ಬಿಡ್ತೀವಿ. ಕರೆಕ್ಟಾಗಿ ಆನ್ಸರ್ ಮಾಡಿಲ್ಲ ಅಂದ್ರೆ ಕಾಸು ಕೊಡ್ಬೇಕಾಗತ್ತೆ.
ಆಯ್ತು.
ಹಾ, ಮೊದಲನೇ ಪ್ರಶ್ನೆ. ಕರ್ನಾಟಕವನ್ನ ಮೊದಲು ಏನಂತ ಕರೀತಾ ಇದ್ರು? ಎಷ್ಟನೇ ಇಸ್ವಿಯಿಂದ ಕರ್ನಾಟಕ ಅಂತ ಆಯ್ತು ಹೇಳಿ.
ಎಲ್ಲ ಮರ್ತೋಗ್ಬಿಟ್ಟಿದೆ.
ಏನ್ ಮೇಡಮ್ ಮರ್ತೋಗ್ಬಿಟ್ರೆ ಹೇಗೆ? ಜ್ಞಾಪಿಸ್ಕೊಂಡು ಹೇಳಿ, ಪರವಾಗಿಲ್ಲ.
ಇಲ್ಲಣ್ಣ.
ಕರ್ನಾಟಕನ ಮೊದಲು ಮೈಸೂರು ಪ್ರಾಂತ್ಯ ಅಂತ ಕರೀತಾ ಇದ್ರು. 1973, 1973ರಲ್ಲಿ ಕರ್ನಾಟಕ ಅಂತ ಆಯಿತು. ಮೈಸೂರು ಪ್ರಾಂತ್ಯದಿಂದ ಇವಾಗೆಲ್ಲ ಕರ್ನಾಟಕ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಎರಡನೇ ಪ್ರಶ್ನೆ, ನಮ್ಮ ಕನ್ನಡದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಕರೆಕ್ಟ್ ಆಗಿದೆ, ಆನ್ಸರ್ is correct. ನಮ್ಮ ಕರ್ನಾಟಕದ ಮೊದಲ ರಾಜ ವಂಶಸ್ಥರು ಯಾರು? ಮೊದಲ ರಾಜ ಯಾರು? ರಾಜ ವಂಶಸ್ಥರು ಯಾರು? ಮೊದಲ ರಾಜ ಯಾರು?
ಜ್ಞಾಪಿಸ್ಕೊಂಡು ಹೇಳಿ.
ಆಪ್ಷನ್ಸ್ ಇಲ್ವಾ?
ಆಪ್ಷನ್ಸ್ ಎಲ್ಲ ಕೊಡೋಕ್ಕಾಗತ್ತಾ? ಈಸಿ.
ಎಲ್ಲ ಇದಾವೆ, ಎಲ್ಲ ಹಂಗೆ ಸ್ವಲ್ಪ ಥಾಟ್ ಬ್ಲಾಕ್ ಆಗಿದೆ.
ಈಸಿ ಕ್ವಶನ್ಸ್ ಅಲ್ಲ ಯಾವುದು ಟಫ್ ನಿಮಗೆ ಕಷ್ಟವಾಗಿರೋಂಥದ್ದು ಯಾವುದು ಕೇಳಿಲ್ಲ. ಕರ್ನಾಟಕದ ಮೊದಲ ರಾಜ ವಂಶಸ್ಥರು ಯಾರು?
ಮರ್ತಾಗ್ಬಿಟ್ಟಿದೆ.
ಕದಂಬರು.
ಹಾ, ಅದೇನೇ ಹೇಳೋಣ ಅನ್ಕೊಂಡೆ, ಬಟ್ ಅದಲ್ಲ ಅನ್ಕೊಂಡು ಸುಮ್ಮನೆ.
ಮೊದಲ ರಾಜ ವಂಶಸ್ಥರು ಕರ್ನಾಟಕದಲ್ಲಿ ಕದಂಬರು.
ಕದಂಬರು. ಹಾ.
ಮೊದಲ ರಾಜ ಯಾರು ಅಂದ್ರೆ ಮಯೂರವರ್ಮ.
ಹಾ.
ನೋಡಿದ್ರ, ರಾಂಗ್ ಮಾಡಿದ್ರೆ ಆನ್ಸರು.
ಹಾ.
ನೀವು ಪ್ರಶ್ನೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಫ್ರೀಯಾಗಿ ಬಿಡ್ತಾ ಇದ್ವಿ. ಇರ್ಲಿ, ಪರವಾಗಿಲ್ಲ. ಓದಿ ಕನ್ನಡ ಬಗ್ಗೆ.
ಹೌದೌದು.
ತುಂಬಾ ಧನ್ಯವಾದಗಳು.
ಎಲ್ಲ ಓದಿರ್ತೀವಿ, ಬಟ್ ಎಲ್ಲ ಇವಾಗ ಈಗಿನ ಇದಕ್ಕೆಲ್ಲ ಮರ್ತೋಗ್ಬಿಟ್ಟಿದೆ.
ಅದಕ್ಕೆ ತಾನೇ ನೀವು ಕರೆಕ್ಟಾಗಿ ಹೇಳಿದ್ರೆ ಫ್ರೀಯಾಗಿ ಬಿಡೋದು ಅಂತ ಜ್ಞಾಪಕ ಇಟ್ಕೊಂಡಿರ್ಬೇಕಲ್ವಾ?
ಹೌದೌದು.
ಧನ್ಯವಾದಗಳು, thank you.
Okay, thank you.
Sir ನಮಸ್ಕಾರ.
ನಮಸ್ತೆ, ಹೇಳಪ್ಪ.
ತಮ್ಮ ಹೆಸರು ಸರ್?
ಬಾಲಕ್ಷಪ್ಪ ಅಂತ.
ಬಾಲಕ್ಷಪ್ಪ ಅವರೇ, ನೀವು ಹತ್ತಿರೋದು ಇಟ್ಮಡುಗೋಲಲ್ಲ?
ಹೌದು.
ನಿಮ್ಮದು ಡ್ರಾಪು ಗಿರಿನಗರ.
ಹೌದು.
ಸರ್, ಮೂರು ಪ್ರಶ್ನೆ ಕೇಳ್ತೀನಿ. ನೀವು ಕರೆಕ್ಟಾಗಿ ಮೂರಕ್ಕೂ ಆನ್ಸರ್ ಮಾಡಿದ್ರೆ ನಿಮ್ಮನ್ನ ಉಚಿತವಾಗಿ ಕರ್ಕೊಂಡೋಗಿ ಬಿಡ್ತೀನಿ. ಕೇಳಲ ಪ್ರಶ್ನೆ?
ಹೇಳ, ಪ್ರಯತ್ನ ಮಾಡೋಣ.
ಸರ್, ನಮ್ಮ ಕನ್ನಡದ ಮೊದಲ ಶಾಸನ ಯಾವುದು ಸರ್?
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ. ಸರ್, ಕರೆಕ್ಟಾಗಿದೆ ಆನ್ಸರು. ಎರಡನೇ ಪ್ರಶ್ನೆ, ನಮ್ಮ ಕರ್ನಾಟಕವನ್ನು ಮೊದಲು ಏನಂತ ಕರೀತಾ ಇದ್ರು?
ಕರ್ನಾಡು.
ಎಷ್ಟನೇ ಇಸ್ವಿಯಿಂದ ಕರ್ನಾಟಕ ಅಂತ ಆಯ್ತು?
1974ರಿಂದ ಕರ್ನಾಟಕ ಅಂತ.
ಮೊದಲು ಏನಂತ ಕರೀತಾ ಇದ್ರು?
ಕರುನಾಡು, ಕರುನಾಡು.
ಇಬ್ಬರದು ಎರಡು.
ಮೈಸೂರು, ಮೈಸೂರು ಕರೀತಾ ಇದ್ರು.
ಮೈಸೂರು ಪ್ರಾಂತ್ಯ ಅಂತ ಕರೀತಾ ಇದ್ರು.
ಹ್ಞೂ.
ಕರೆಕ್ಟು.
74.
1974ಲ್ಲ, 73.
ದೇವರಾಜ ಅರಸು ಪೀರಿಯಡ್.
ಹಾ, 1973ರಲ್ಲಿ.
ಹೌದು.
74ರಲ್ಲ, ಚೂರಲ್ಲಿ ಮಿಸ್ ಆಯ್ತು. ಮತ್ತೊಂದು ಪ್ರಶ್ನೆ ಸರ್, ಕೇಳೋಣ?
ಹ್ಞೂ, ಹೇಳಪ್ಪ.
ನಮ್ಮ ಕರ್ನಾಟಕದ ಮೊದಲ ರಾಜ ವಂಶಸ್ಥರು ಯಾರು?
ಕದಂಬರು.
ಕರೆಕ್ಟ್ ಆಗಿದೆ. ಮೊದಲ ರಾಜ ವಂಶಸ್ಥರು ಕದಂಬರು. ಕರೆಕ್ಟ್ ಆಗಿದೆ ಆನ್ಸರು.
ಬನವಾಸಿ.
ಕರೆಕ್ಟ್ ಆಗಿದೆ ಸರ್. ಮೊದಲ ರಾಜ ಯಾರು ಸರ್? ಕದಂಬ ವಂಶದ ಮೊದಲ ರಾಜ?
ಮಯೂರ ಶರ್ಮಾ.
ಮಯೂರ ವರ್ಮ ಸರ್.
ವರ್ಮ.
ಕರೆಕ್ಟಾಗಿ ಆನ್ಸರ್ ಇದೆ ಸರ್. ಕನ್ನಡ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ಹೇಗೆ ಸಾಧ್ಯ ಸರ್? ಕನ್ನಡ ಎಲ್ಲ ಓದ್ತೀರಾ?
ಹಾಂ, ಓದ್ತೀವಿ ಸರ್.
ನಾವು ಕನ್ನಡದ ಬಗ್ಗೆ ಮೂರು ಪ್ರಶ್ನೆ ಕೇಳ್ತೀವಿ. ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಫ್ರೀಯಾಗಿ ಬಿಟ್ಬಿಡ್ತೀವಿ. ನೀವು ಒಂಚೂರು ಯಾಮಾರಿದ್ದೀರಾ, ಆದ್ರೂ ಪರವಾಗಿಲ್ಲ, ಫ್ರೀಯಾಗಿ ಬಿಡ್ತೀವಿ ಬನ್ನಿ ಸರ್. ಧನ್ಯವಾದಗಳು sir.
Thank you, thank you.
ನಾವು ಈ ಹಿಂದೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಮಾಡೋಕ್ಕೆ ರಾಜ್ಯಾಧ್ಯಕ್ಷ ಆಗಿದ್ವಿ.
ಹಾಂ ಹಾಂ ನೀವು ಮೊದಲು ರಾಜ್ಯಾಧ್ಯಕ್ಷ ಆಗಿದ್ರಾ?
ಗೌರವಾಧ್ಯಕ್ಷರು.
ಓಕೆ.
ಕೃಷ್ಣಪ್ಪನವರು ಅಧ್ಯಕ್ಷರು. ಈಗೂ ನಡೀತಾ ಇದೆ ಅದು. ನಾವು ಬೇರೆ ಕಾರ್ಯ ಒತ್ತಡದಿಂದ ಹೋಗ್ತಾ ಇಲ್ಲ ಅಷ್ಟೇ.
ಹಾಂ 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 ಓಕೆ ಓಕೆ ಸರ್. ಈಗ ಈಗಿನ ಜನ್ರೇಷನ್ ಹುಡುಗರಿಗೆ ಏನು ಹೇಳ್ತೀರಾ ಸರ್? ಕನ್ನಡ ಕಲಿಬೇಕು, ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೋಬೇಕು, ಕನ್ನಡದ ಬಗ್ಗೆ ಪುಸ್ತಕ.
ಅಲ್ಲ, ಕನ್ನಡನೇ ಉಸಿರು, ಜೀವನ. ಕನ್ನಡ ಕಲ್ತವನು ಸುಖ ಜೀವನ ಮಾಡ್ಬೋದು. ಕಲೀಲಿಲ್ಲ ಅಂದರೆ ಪರಾವಲಂಬಿಗಳಾಗಿ ಕೃತಕ ಜೀವನ ಆಗತ್ತೆ.
ನಾವು ಅದನ್ನ ಹೇಳೋದು ಸರ್, ಕನ್ನಡ ಪುಸ್ತಕ ಓದಿ ಕನ್ನಡದ ಬಗ್ಗೆ ತಿಳ್ಕೊಳ್ಳಿ. ನಮ್ಮ ಕನ್ನಡ ಭಾಷೆ ನಮ್ಮತನನ ನಾವು ಬೇರೆಯವ್ರಿಗೆ ಮಾರ್ಕೊಳ್ಳೋದು ಬೇಡ, ನಮ್ಮತನನ ನಾವು ಯಾರಿಗೂ ಬಿಟ್ಕೊಡೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹೌದು, ಯಾರು ಯಾವ ಭಾಷೆ ಮಾತೃಭಾಷೆ ಬಿಟ್ಕೊಡ್ಬಾರ್ದು. ಅದು ಕನ್ನಡ ಎಲ್ಲ ದ್ರಾವಿಡ ಭಾಷೆಗಳಿಗೆ ಮಾತೃಭಾಷೆ ಆಗಿದ್ರಿಂದ ಕನ್ನಡದ ಬಗ್ಗೆ ಎಷ್ಟು ಸ್ವಾಭಿಮಾನ ಇದ್ರೂ ಸಾಲದು.
ಬೇರೆಯವರು ಹೌದು. ಹೌದು ಸರ್, ತುಂಬ ಧನ್ಯವಾದಗಳು sir. Thank you very much sir.
ಅನಂತ ಅನಂತ ಧನ್ಯವಾದ.
ಧನ್ಯವಾದಗಳು.